ದಲಿತರ ಮೀಸಲಾತಿಯನ್ನು ರದ್ದುಗೊಳಿಸ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿರುವ ರಾಹುಲ್ ಗಾಂಧಿಯ ವಿರುದ್ಧ ಭಾರತ ದೇಶದಾದ್ಯಂತ ಎಲ್ಲ ದಲಿತ ಸಂಘಟನೆಗಳು ಹಾಗೂ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡುತ್ತೆ ಏನು ಲೋಕಸಭಾ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದರೆ ಮೀಸಲಾತಿಯನ್ನು ರದ್ದು ಮಾಡ್ತಾರೆ ಅಂತ ಅಪಪ್ರಚಾರ ಮಾಡಿ ಈ ದಿನ ವಿದೇಶಿ ನೆಲದಲ್ಲಿ ಏನು ಜಾರ್ಜ್ ಟೌನ್ನ ವಿವಿಯಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಹೇಳಿಕೆಯನ್ನ ಕೊಡ್ತಕ್ಕ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ದಲಿತರ ಮೀಸಲಾತಿಯನ್ನ ರದ್ದು ಮಾಡ್ತೀವಿ ಅಂತಕ್ಕಂಥ ಹೇಳಿದ್ರು ಮುಖಾಂತರ ಸಂವಿಧಾನಕ್ಕೆ ಅಪಚಾರವನ್ನ ಮಾಡಿದರೆ ಇವರ ಕೂಡ್ಲೇ ಬಂಧಿಸಬೇಕು ಇವರ ಲೋಕಸಭಾ ಸ್ಥಾನದ ಸದಸ್ಯತ್ವವನ್ನು ಕೂಡಲೇ ರದ್ದು ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀವಿ ಅದ್ರ ಜೊತೆಗೆ ವಿದೇಶಿ ನೆಲದಲ್ಲಿ ಕೂತು ಭಾರತವನ್ನ ಅವಮಾನ ಮಾಡ್ತಕ್ಕಂಥ ಕೆಲಸ ಅಪಮಾನ ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ ಇಲ್ಲಿ ಭಾರತೀಯ ಮತದಾರ ಕೊಟ್ಟಿರುವಂತ ಅನ್ನು ಪಡೆದು ವಿರೋಧ ಪಕ್ಷ ಸ್ಥಾನವನ್ನು ಅಲಂಕಾರ ಮಾಡಿ ವಿದೇಶಿ ನೆಲದಲ್ಲಿ ಹೋಗಿ ಕೂತು ಭಾರತೀಯರನ್ನ ಅಪಮಾನ ಮಾಡತಕ್ಕಂತ ಕೆಲಸ ಮಾಡ್ತಿರ್ತಕ್ಕಂಥ ರಾಹುಲ್ ಗಾಂಧಿಗೆ ನಮ್ಮ ಧಿಕ್ಕಾರವನ್ನು ಹೇಳ್ತಾ ನಾವು ಒತ್ತಾಯವನ್ನು ಮಾಡ್ತೀವಿ ಸ್ಪೀಕರ್ ಅವ್ರಿಗೆ ಕೂಡ್ಲೇ ಅವರು ಲೋಕಸಭಾ ಸ್ಥಾನವನ್ನು ರದ್ದು ಮಾಡ್ಬೇಕು ಭಾರತ ದೇಶವನ್ನ ವಿದೇಶಿ ನೆಲದಲ್ಲಿ ಕೂತು ಅಪಮಾನ ಮಾಡ್ತಕ್ಕಂತ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದಾರೆ ಏನು ಮೀಸಲಾತಿಯನ್ನ ರದ್ದು ಮಾಡಬೇಕು ಅಂತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇದು ನಮ್ಮ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಚಾರ ಇವ್ರನ್ನ ಕೂಡ್ಲೇ ಬಂಧಿಸಬೇಕು ಹೇಳಿ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೀವಿ